Hello hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ರೀ. ಬರ್ರಿ, ಇವತ್ತು ಒಂದೊಳ್ಳೆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಉಂಡೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಅತಿ ಸುಲಭವಾಗಿ ಮಾಡ್ಬೋದು. ಯಾವ ಥರ ಮಾಡ್ತೀನಿ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಂಬರೋಣ. ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಳ್ರಿ. ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ಫಸ್ಟ್ಗೆನ ನೀವು ವಿಡಿಯೋನ ನೋಡ್ಬೋದು ರೀ. ಈಗ ನೋಡಿರಿ, ನಾನು ಕೊಬ್ಬರಿನ ತುರಿದು ಇಟ್ಕೊಂಡೇನಿ ರೀ, ಒಣ ಕೊಬ್ಬರಿನ ಈ ಥರ ತುರಿದು ಇಟ್ಕೊಂಡು ಇದನ್ನು ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕಾಗತ್ತೆ ರೀ. ಒಣ ಕೊಬ್ಬರಿನ ಸ್ವಲ್ಪ ತುಪ್ಪ ಹಾಕಿ, ಭಾಳತ್ತೇನು ಹುರಿದು ಬೇಕಾಗಿಲ್ಲ ರೀ. ಒಂದು 3ರಿಂದ 4 ನಿಮಿಷ ಹುರ್ಕೊಂಡ್ರೆ ಸಾಕು ರೀ. ಭಾಳ ತುರಿ ಅವಶ್ಯಕತೆ ಏನಿಲ್ಲ ರೀ. ಈಗ ನೋಡಿರಿ, ನಾನು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಹುರ್ಕೊಳತ್ತೀನಿ ನೋಡಿರಿ. ತುಪ್ಪನ ಭಾಳ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ ರೀ. ಸುಮ್ಮ ಸ್ವಲ್ಪ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಈ ಥರ ನಾವು ಕೊಬ್ಬರಿನ ಹುರ್ಕೋಬೇಕಾಗತ್ತೆ ರೀ. ಭಾಳತ್ತೇನು ಹುರಿ ಅವಶ್ಯಕತೆ ಏನಿಲ್ಲ ರೀ. ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗುವರೆಗೆ ಹುರ್ಕೋಬೇಕ್ರಿ. ನಾ ಅನ್ಕೊಂಡ ಮಟ್ಟಿಗೆ ಒಂದು 3ರಿಂದ 4 ನಿಮಿಷ ಹುರ್ಕೊಂಡ್ರೆ ಕರೆಕ್ಟ್ ಆಗತ್ತೆ ರೀ. ಅದಕ್ಕೆ ಹೆಚ್ಚಿಗೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ನೋಡಿರಿ, ತೋರ್ಸಾತ್ತೀನಿ. ಗ್ಯಾಸ್ ಮಾತ್ರ ಪೂರ್ತಿ ಸಣ್ಣಾಗಿರ್ಬೇಕು ರೀ. ಸಣ್ಣಗೆ ಇಟ್ಕೊಂಡು ಹುರಿಬೇಕು ರೀ. ಯಾಕೆ ಒಣ ಕೊಬ್ಬರಿ ನೋಡಿರಿ ಜಲ್ದಿ ಒತ್ತು ಚಾನ್ಸ್ ಇರುತ್ತೆ ರೀ. ಹಂಗಾಗಿ ಸ್ವಲ್ಪ ನಾವು ಸಣ್ಣ ಇಟ್ಕೊಂಡು ಹುರ್ಕೋಬೇಕಾಗತ್ತೆ ರೀ. ನೋಡಿರಿ, ಈ ಥರ ಕಾಣ್ಸಾತೈತೆ ನೋಡಿರಿ. ಇನ್ನೊಂದು ಸ್ವಲ್ಪ ಹುರ್ಕೋಬೇಕ್ರಿ ಇದನ್ನು. ಯಾಕಂದ್ರೆ ಹುರ್ಕೊಂಡು ಮಾಡೋದ್ರಿಂದ ಕೊಬ್ಬರಿ ಉಂಡೆ ರುಚಿ ಜಾಸ್ತಿ ಆಕೈತ್ರಿ. ಹಂಗಾಗಿ ನಾನು ಹುರ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ದಪ್ಪಗನ ತುರ್ಕೋಬೇಕ್ರಿ ಕೊಬ್ಬರಿನ, ಅತಿ ಸಣ್ಣಾಗಿ ತುರ್ಕೋಬ್ಯಾಡ್ರಿ. ಸ್ವಲ್ಪ ಈ ಥರ ದಪ್ಪ ಇರುವಂಗನ ತುರ್ಕೋರಿ. ಈಗ ನೋಡಿರಿ, ನಾನು ಬೆಲ್ಲನ ಹಾಕಾತ್ತೀನಿ ನೋಡಿರಿ. ಅಷ್ಟು ಕೊಬ್ಬರಿಗೆ 2 ಗ್ಲಾಸ್ ಬೆಲ್ಲ ಆದ್ರೆ ಕರೆಕ್ಟ್ ಆಕೈತ್ರಿ. ಆ ಬೌಲ್ ತುಂಬ ತೊಗೊಂಡಿದ್ದೀನಿ ರೀ, ಅದಕ್ಕೆ 2 ಗ್ಲಾಸ್ ಬೆಲ್ಲ ಆದ್ರೆ ಕರೆಕ್ಟ್ ಆಕೈತ್ರಿ. ಈಗ ನಾನು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊತೀನಿ ರೀ. ಬೆಲ್ಲ ತೊಳೆಯೋಷ್ಟೇ ನೀರು ಹಾಕ್ಬೇಕು ರೀ, ಹೆಚ್ಚಿಗೆ ಹಾಕ್ಕೋಬಾರ್ದು ರೀ. ಬೆಲ್ಲ ಪೂರ ತೊಳೆಯಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕ್ರಿ. ಒಂದೆಳೆ ಪಾಕ ಬರುವವರೆಗೂ ಬೆಲ್ಲನ ಆನ ಮಾಡ್ಕೋಬೇಕ್ರಿ. ಅತಿ ಏರುನ ಆಗಬಾರ್ದು ರೀ, ಸ್ವಲ್ಪ ಇಳುವನೇ ಇರ್ಬೇಕು ರೀ ಆಣ. ಈಗ ನೋಡಿರಿ, ಕುದಿಯಾತೈತೆ ನೋಡಿರಿ ಬೆಲ್ಲದ ಆಣ. ಅದ್ರಾಗ ಈಗಿನ ಬೆಲ್ಲ ಏನನ್ರಿ, ಎಷ್ಟರ ಮೆತ್ತಗೆ ಜಜ್ಜಿದ್ರೂ ಹಳ್ಳು ಹಳ್ಳು ಹೋಗುದೇ ಇಲ್ಲ ರೀ.
ಲಘು ಕರ್ಗುದನೇ ಇಲ್ರಿ ಬೆಲ್ಲ. ಈ ಬರೋದ ಬೆಲ್ಲನ ಹಂಗೆ ಬರ್ತೈತ್ರಿ. ಅವಾಗೆಲ್ಲ ಬೆಲ್ಲ ಸ್ವಲ್ಪ ಜಳಕ್ಕೆ ಕರಗಿ ಬಿಡ್ತೈತ್ರಿ. ಈಗಿನ ಬೆಲ್ಲ ಪಾಕ ಬಂದ್ರೂ ಬೆಲ್ಲ ಕರಗಿರೋದೇ ಇಲ್ರಿ, ಅಂಥ ಬೆಲ್ಲ ಬಂದೈತ್ರಿ. ಈಗ ನೋಡಿರಿ ಪೂರ್ತಿ ಬೆಲ್ಲ ಕರಗೈತ್ರಿ. ಈಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಆನ ನೋಡ್ಕೋಬೇಕ್ರಿ, ಇದು ಬಂದೈತೋ ಇಲ್ಲ ಅಂಥೇಳಿ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಪ್ಲೇಟ್ನ ನೀರು ಹಾಕ್ಕೊಂಡು ಅದಕ್ಕೆ ಆನ ಹಾಕಿ ನೋಡ್ತೀನಿ ರೀ. ಇಲ್ಲಿ ನೋಡತ್ತೀನಿ ನೋಡಿರಿ, ಈ ಥರ ಕೂಡ್ಬೇಕ್ರಿ. ಕೂಡ್ಸಿದ್ರೆ ಇದು ನೋಡ್ರಿ ಕೂಡೈತ್ರಿ. ಈಗ ಆಣ ಬಂದೈತಿ ಅಂತೇಳಿ ಗೊತ್ತಾತ್ರಿ. ಈಗ ನೋಡ್ರಿ ನಾನು ಸ್ವಲ್ಪ ಇದಕ್ಕೆ ಏಲಕ್ಕಿನ ಲವಂಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಕೊಬ್ಬರಿ ಹಾಕೋಕ್ಕಿಂತ ಮುಂಚೆ ಹಾಕ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ನಾನು ಕೊಬ್ಬರಿನ ಹಾಕ್ಕೊಳತ್ತೀನಿ ರೀ. ನೋಡ್ರಿ ಆಣ್ ಬಂದ್ರೆ ಅಲ್ಲೊಂದು ಇಲ್ಲೊಂದು ಬೆಲ್ಲದ ಹಳ್ಳ ಹಂಗೆ ಕಾಣಿಸ್ತಾವೆ ನೋಡ್ರಿ. ಆಮೇಲೆ ಕರ್ಗತ್ರಿ ಅದು. ಇದನ್ನು ತಿರ್ವ್ಯಾಡ್ತೀವಿ ನೋಡ್ರಿ ಸ್ವಲ್ಪ. ಈ ಗ್ಯಾಸು ಬಂದ್ ಮಾಡ್ಕೋಬೇಕು. ಕೊಬ್ಬರಿ ಹಾಕೋ ಮುಂದಾಗ ರೀ ಸ್ವಲ್ಪ ಗ್ಯಾಸು ಬಂದ್ ಮಾಡ್ಕೋಬೇಕ್ರಿ. ಆಣ್ ಬಂದಿರುತ್ತೆ ನೋಡ್ರಿ. ಇದನ್ನು ಕೊಬ್ಬರಿ ಹಾಕ್ಕೊಳ್ಳೋಂದಾಗ ಸ್ವಲ್ಪ ಗ್ಯಾಸ್ ಬಂದ್ ಮಾಡಿಕೊಂಡು ಇದು ಪೂರ್ತಿ ಮಿಕ್ಸ್ ಆಗಿಂದ ಮತ್ತೆ ಒಳ್ಳೆ ಗ್ಯಾಸ್ ಹಚ್ಕೋಬೇಕ್ರಿ. ಆ ಒಂದೆರಡು ಸಣ್ಣ ಏನು ಬೆಲ್ಲದ ಚೂರು ಕಂಡು ನೋಡ್ರಿ. ಇದನ್ನು ಒಳ್ಳೆ ಗ್ಯಾಸ್ ಆನ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋ ಮುಂದಾಗ ಅವು ಕರಗ್ತಾವ್ರಿ. ಇದು ನೋಡ್ರಿ ನಿಮಗೆ ತೋರ್ಸಾತ್ತೀನಿ ನೋಡ್ರಿ. ಮಸ್ತ್ ಆಕ್ಕವ್ರಿ ಕೊಬ್ಬರಿ ಉಂಡೆ ಮಾತ್ರ. ಮಕ್ಳಿಗೆ ಭಾಳ ಇಷ್ಟ ಆಕ್ಕವ್ರಿ ಇವು, ದೊಡ್ಡರ್ಕಿನ್ನ ಮಕ್ಳಿಗೆ ಮಾತ್ರ ಭಾಳ ಇಷ್ಟ ಆಕ್ಕವ್ರಿ. ನಾನು ಈ ದೇವ್ರಿಗೆ ಇವನ್ನ ಕಾಯಿ ಒಡೆದಿರ್ತೀನಿ ನೋಡ್ರಿ, ಅವನ್ನ ಒಣಗಿಸಿಟ್ಟಿರ್ತೀನಿ ರೀ. ಅವು ಕೊಬ್ಬರಿ ಏನಾರ ಉಳಿದ್ವು ಅಂದ್ರೆ ನಾನು ಇದೇ ಥರ ಮಾಡ್ತೀನಿ ರೀ. ಮಳೆಗಾಲ ದಿವ್ಸದಾಗ ಆರುದಿಲ್ಲ ರೀ ಕೊಬ್ಬರಿ. ಅಂಥವಿದ್ದಾಗ ಏನು ಹಾಕವ್ರಿ, ಕೆಟ್ರೂ ಇಲ್ಲೇ ಕೊಬ್ಬರಿನ ಹಾಕಿ ನಾವು ದೇವರಿಗೆ ದೀಪ ಹಚ್ಚಕ್ಕೆ ಒಳ್ಳೆಣ್ಣೆ ಕೊಡ್ತಾರೆ ರೀ, ಅದನ್ನು ತೊಗೊಂಬರ್ತೀವಿ ರೀ. ಇದು ಬಿಸಿಲಿದ್ದಾಗ ಏನು ಮಾಡ್ತೀವಿ ರೀ, ಕೊಬ್ಬರಿ ಒಣಗಿಸಿಟ್ಟಿರ್ತೀವಲ್ಲ ರೀ, ಅವನ್ನ ಈ ಥರ ತುರಿದು ನಾನು ಉಂಡೆ ಮಾಡಿ ಕೊಡ್ತೀನಿ ರೀ ನನ್ನ ಮಕ್ಕಳಿಗೆ. ಇಲ್ಲಕಂದ್ರೆ ಕೊಬ್ಬರಿ ಕಡುಬು ಮಾಡಿ ಕೊಡ್ತೀನಿ ರೀ. ಯಾವುದು ವೇಸ್ಟ್ ಮಾಡಂಗಿಲ್ಲ ರೀ ನಾನು, ಯಾಕಂದ್ರೆ ವೇಸ್ಟ್ ಮಾಡಬಾರ್ದಲ್ರಿ, ತಿನ್ನೋದು ತಿನ್ನಲೇಬೇಕು. ಹಂಗಾಗಿ ವೇಸ್ಟ್ ಮಾಡೋದು ಕಡಿಮೆ ರೀ. ಈ ಥರ ಅವಾಗವಾಗ ಮಾಡ್ತಿರ್ತೀನಿ ರೀ ನಾನು. ನೋಡಿರಿ ಗ್ಯಾಸು ಸಣ್ಣಗೆ ಚಲೋ ಇಟ್ಕೊಂಡು ನಾನು ಇದನ್ನು ತಿರ್ವ್ಯಾಡ್ಕೊತೀನಿ ರೀ ಈಗ. ಅಂದ್ರೆ ಸ್ವಲ್ಪ ಅದು ಗಟ್ಟಿಯಾಗಿ ಬರುತ್ತೆ ರೀ. ಸಣ್ಣಗೆ ಇಟ್ಕೋಬೇಕ್ರಿ ಗ್ಯಾಸು, ಜೋರು ಇಟ್ಕೋಬಾರ್ದು ರೀ. ಸಣ್ಣಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿರಿ. ಈಗ ಹಚ್ಕೊಳತ್ತೀನಿ ನೋಡಿರಿ ಒಳಗೆ ಗ್ಯಾಸ್ ನಾನು ಪೂರ್ತಿ ಸಣ್ಣಗೆ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ ರೀ ಅದನ್ನು.
ಏನಾಗೋದಿಲ್ಲ ರೀ, ಉಂಡೆ ಮಾತ್ರ ಮಸ್ತ್ ಆಕ್ಕವ್ರಿ. ನಮ್ಮ ಮನ್ಯಾಗಂತೂ ಮಾಡಿದ್ದೀನಿ ರೀ, ಇಷ್ಟಪಟ್ಟು ತಿಂದರು ನೋಡಿರಿ. ದೊಡ್ಡೋರು ತಿಂದರು, ಸಣ್ಣವರು ತಿಂದರು ರೀ, ಅಷ್ಟು ರುಚಿ ಆಕ್ಕವ್ರಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. ಗ್ಯಾಸ್ ಮಾತ್ರ ಬೆಲ್ಲ ಹಾಕಿದ ಮೇಲೆ, ಇದು ಬೆಲ್ಲದ ಹಣ ತೊಗೊಂಡ್ಮೇಲೆ ಕೊಬ್ಬರಿ ಹಾಕಿದ ಮೇಲೆ ಆನ್ ಮಾಡಿಕೊಂಡು ಸಣ್ಣಗೆ ಇಟ್ಕೋಬೇಕ್ರಿ ಗ್ಯಾಸು. ಜೋರು ಇಟ್ಕೊಂಡ್ರಿ ಅದು ಅಲ್ಲೇ ಗಟ್ಟಿಯಾಗಿ ಬಿಡ್ತೈತ್ರಿ, ಉಂಡೆ ಕಟ್ಟಕ್ಕೆ ಆಗೋದೇ ಇಲ್ಲ ರೀ, ಹಂಗತೆ ಗಟ್ಟಿ ಆಗತ್ತೆ ರೀ. ಹಂಗಾಗಿ ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಸ್ವಲ್ಪ ಅದ್ರೊಳಗೆ ಬೆಲ್ಲದ ಪಾಕದ ಅಂಶ ಕಾಣತ್ತೆ ನೋಡಿರಿ, ಅದು ಹೋಗುವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ ಎಷ್ಟೋ ಕಡಿಮೆ ಆಗ್ತಾ ಬಂತ್ರಿ. ಈಗ ಆಗಲೇ ಪಾಕ ಭಾಳ ಕಾಣಿಸ್ತಿತ್ತು ರೀ, ಈಗ ನೋಡಿರಿ ಪಾಕ ಕಡಿಮೆ ಆಗ್ತಾ ಬಂತು ನೋಡಿರಿ. ಈ ಥರ ಬರ್ಬೇಕ್ರಿ. ಯಾಕಂದ್ರೆ ಇದು ಇಷ್ಟ ಇದ್ದಾಗ ತೆಗೆದ್ರೂ ಉಂಡೆ ಆಗಾಗಿಲ್ಲ ರೀ. ಯಾಕಂದ್ರೆ ಪಾಕ ಹೀರ್ಕೊಂಡಿರಲ್ಲ ನೋಡಿರಿ ಅದು, ಹಂಗಾಗಿ ಉಂಡೆ ಸರಿ ಬರೋದಿಲ್ಲ. ಅತಿ ಭಾಳ ಥರ ಫ್ರೈ ಮಾಡಿದರೂ ಉಂಡೆ ಬರೋದಿಲ್ಲ ರೀ. ಹಂಗಾಗಿ ಸ್ವಲ್ಪ ಅದು ಹಣದ್ದು ಏನು ಹಸಿ ಹಸಿ ಕಾಣ್ತಿರ್ತೆ ನೋಡಿರಿ, ಅದೆಲ್ಲ ಹೀರ್ಕೊಂತಂದ್ರೆ ಆವಾಗ ನಾವು ತೆಗಿಬೋದು ರೀ. ಈಗ ನೋಡಿರಿ ಆಗಲ್ಲಿ ಯಾವ ಥರ ಕಾಣ್ಸಾತೈತಿ, ಈಗ ಯಾವ ಥರ ಕಾಣ್ಸಾತೈತಿ ಅಂತೇಳಿ. ಈಗ ನೋಡಿರಿ ನಾನು ಗ್ಯಾಸ್ ಬಂದ್ ಮಾಡಿಕೊಂಡು ಇದನ್ನು ಆರಾಕ ಬಿಟ್ಬಿಡ್ತೀನಿ ರೀ. ಈಗ ನೋಡಿರಿ ಯಾವ ಥರ ಆರೈತೆ ನೋಡಿರಿ, ಪೂರ್ತಿಯಾಗಿ ಆರೈತ್ರಿ ಇದು. ಆ ಪಾಕದ ಅಂಶನೂ ಎಲ್ಲ ಹೀರ್ಕೊಂಡೈತ್ರಿ. ಈಗ ನಾನು ಉಂಡೆ ಕಟ್ತೀನಿ ನೋಡಿರಿ. ಸ್ವಲ್ಪ ಉಗುರು ಬೆಚ್ಚಗೆ ಐತ್ರಿ, ಉಗುರು ಬೆಚ್ಚಗೆ ಇದ್ದಾಗ ನಾವು ಅದನ್ನು ಉಂಡಿನ ಕಟ್ಕೋಬೇಕಾಗತ್ತೆ ರೀ. ನೋಡಿರಿ ಈ ಥರ ಬರ್ತಾವೆ ನೋಡಿರಿ ಉಂಡೆ, ಮಸ್ತ್ ರುಚಿ ಆಕ್ಕವ್ರಿ. ಇದ್ರ ಮ್ಯಾಲೆ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಅಷ್ಟು ರುಚಿಯಾಗಿ ಬರ್ತಾವೆ ನೋಡಿರಿ. ಅದೇ ರೀತಿನೇ ಎಲ್ಲ ಉಂಡಿನೂ ನಾನು ಅದೇ ರೀತಿನೇ ಕಟ್ಕೊಳ್ತಾ ಹೋಗ್ತೀನಿ ರೀ. ಸ್ವಲ್ಪ ಬೆಚ್ಚಗೆ ಐತ್ರಿ, ಅತ್ತಿ ಪೂರಾ ಆರೋ ತನಕ ಬಿಡಬ್ಯಾಡ್ರಿ. ಸ್ವಲ್ಪ ಬೆಚ್ಚಗೆ ಇದ್ದಾಗ ನಾವು ಉಂಡಿನ ಕಟ್ಕೊಂಬಿಡ್ಬೇಕು ರೀ. ಯಾಕೆ ಪೂರ್ತಿ ಸುಡಿದೂ ಕಟ್ಟಬ್ಯಾಡ್ರಿ, ಪೂರ್ತಿ ಆರಿಂದನೂ ಕಟ್ಟಬ್ಯಾಡ್ರಿ. ಸ್ವಲ್ಪ ಬೆಚ್ಚಗೆ ಇರುತ್ತೆ ನೋಡಿರಿ, ಆ ಹೊತ್ನ್ಯಾಗ ಉಂಡಿನ ಕಟ್ಟಿ ರೆಡಿ ಮಾಡ್ಕೊಂಬಿಡ್ಬೇಕು ರೀ. ಮತ್ತು ನೀವು ಪೂರಾ ಆರೋ ತನಕ ಬಿಟ್ರೆ ಗಟ್ಟಿ ಆಗಿಬಿಡ್ತೈತ್ರಿ ಉಂಡೆ. ನಾವು ಮಾಡೋ ಮುಂದಾಗ ನೀಟಾಗಿ ಬರೋದಿಲ್ಲ ರೀ. ಈಗ ನೋಡಿರಿ ಒಂದೇ ಕೈಲೇನ ಮಾಡ್ಕೊಂಡು ತೋರ್ಸಾತ್ತೀನಿ ನೋಡಿರಿ. ನೋಡಿರಿ ಕೊಬ್ಬರಿಯಾಗ ಇರುವಂಥ ಎಣ್ಣೆ ಹೆಂಗೆ ಬಿಡಾತೈತೆ ನೋಡಿರಿ. ನೋಡಿರಿ ಎಷ್ಟು ನೀಟಾಗಿ ಬರತ್ತೆ ನೋಡಿರಿ. ಅದು ನನ್ನ ಕೈ ಎಣ್ಣೆ ಎಣ್ಣೆ ಏನೈತೆ ನೋಡಿರಿ. ಕೊಬ್ಬರಿ ಉಂಡೆ ಮಾಡಂದ ಕೊಬ್ಬರಿ ಅಂತ ಆ ಥರ ಎಣ್ಣೆ ಬರ್ತೈತೆ ನೋಡಿರಿ. ಇದಕ್ಕೆ ತುಪ್ಪ ಗಿಪ್ಪ ಸವರ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ನಾವು ನೀಟಾಗಿ ಉಂಡಿನ ಅದ್ರೊಳಗೆ ಎಣ್ಣೆ ಇರ್ತಲ್ಲ ರೀ, ಉಂಡೆ ನೀಟಾಗಿ ಆಕ್ಕವ್ರಿ. ಏನು ನೋಡಿರಿ ತೋರ್ಸಾತ್ತೀನಿ ನೋಡಿರಿ ನಿಮ್ಗೆ ಒಂದೊಂದು ಕಟ್ಟಿ. ಇದಕ್ಕೆ ನಾ ಇನ್ನೊಂದು ನಿಮ್ಗೆ ಅದು ವಿಡಿಯೋ ಸ್ಕಿಪ್ ಆಗೈತ್ರಿ, ಅದು ನನಗೆ ಎಡಿಟ್ ಮಾಡಾಗ ಪ್ರಾಬ್ಲಮ್ ಆತ ಏನೋ ಗೊತ್ತಿಲ್ಲ.
ನನಗೆ ಕಸಗಸಿ ಅಂತಾರೆ ನೋಡ್ರಿ, ನಮ್ಮ ಕಡೆ ಕಸಗಸಿ ಅಂತಾರೆ ರೀ. ಬೆಳ್ಳಗೆ ಸಣ್ಣ ರವದಂಗೆ ಇರುತ್ತೆ ನೋಡ್ರಿ, ಕಸಗಸಿ ಅಂತಾರೆ ನಮ್ಮ ಊರ ಕಡೆ, ಗಸಗಸಿ ಅಂತಾರೆ ರೀ. ಅವನ್ನ ಹಾಕೀನಿ ರೀ. ಅದು ವಿಡಿಯೋ ಬಂದಿತ್ತ ಏನೋ, ವಿಡಿಯೋ ಆಗೇ ಇಲ್ಲ ರೀ. ಅದು ಏನು ಎಡಿಟ್ ಮಾಡೋ ಪ್ರಾಬ್ಲಮ್ ಆಗೈತೆ ಗೊತ್ತಿಲ್ಲ ರೀ. ಸ್ವಲ್ಪ ಗಸಗಸೆನ ಹಾಕ್ಕೋಬೇಕು ರೀ ಇದಕ್ಕೆ. ಉಂಡೆ ಮಸ್ತ್ ಟೇಸ್ಟ್ ಆಕ್ಕವ್ರಿ. ಅವನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ ರೀ. ನಾನು ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಡೇನಿ ರೀ. ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾವೆ ನೋಡಿರಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಬೆಳ್ಳಗೆ ಕಾಳು ಕಾಣಿಸುತ್ತೆ ನೋಡಿರಿ. ಆ ಥರ ಹಾಕ್ಕೊಂಡು ಉಂಡಿನ ರೆಡಿ ಮಾಡ್ಕೋಬೇಕ್ರಿ. ನೋಡಿರಿ, ಉಂಡಿನ ನಾನು ನಿಮ್ಗೆ ತೋರ್ಸಾತ್ತೀನಿ ರೀ, ಯಾವ ರೀತಿ ಬಂದವು ಏನು ಅಂತೇಳಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಪರ್ಫೆಕ್ಟಾಗಿ ಬರ್ತಾವೆ ರೀ ಉಂಡೆ ಮಾತ್ರ, ಮಸ್ತ್ ರುಚಿ ಆಕ್ಕವ್ರಿ. ಎಲ್ಲ ಉಂಡಿಕಿನ್ನ ಈ ಕೊಬ್ಬರಿ ಉಂಡೆ ಮಾತ್ರ ಮಸ್ತ್ ರುಚಿ ಆಕ್ಕವ್ರಿ. ಒಂದು ವಾರ ಇಟ್ರೂ 2 ವಾರ ಇಟ್ರೂ ಏನಾಗೋದಿಲ್ಲ ರೀ. ಮತ್ತು ನಾವು ಮಾಡಿದಾಗ ಹೆಂಗಿರುತ್ತೆ ನೋಡಿರಿ, ಕೊನೆ ತನಕ ಅದೇ ರೀತಿನೇ ಮೆತ್ತಗನೇ ಇರ್ತಾವೆ ರೀ ಉಂಡೆ, ಬಿರುಸಾಗೋದಿಲ್ಲ ಏನೂ ಇಲ್ಲ ರೀ, ಮೆತ್ತಗನೇ ಇರ್ತಾವೆ ರೀ. ನೋಡಿರಿ, ಈ ಥರ ಬಂದವು ನೋಡಿರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಅತಿ ಹೆಚ್ಚು ಇಷ್ಟ ಆದ್ರೆ ಶೇರ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಸಿಗಲಿ ಅಂತ ನಾನು ನಿಮ್ಮೆಲ್ಲರಂತಲೇ ಕೇಳ್ಕೊಳ್ತಾ ಇದ್ದೀನಿ. ಇನ್ನಷ್ಟು ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸೋಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ರೀ. ಈಗ ನೋಡಿರಿ, ನಾನು ನಿಮ್ಗೆ ಒಂದು ಉಂಡಿನ ಮುರಿದು ತೋರಿಸ್ತೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದಾವ ಅಂತೇಳಿ ಗೊತ್ತಾಕೈತ್ರಿ. ನೋಡಿರಿ, ಅತಿ ಬಿರುಸನಾಗಿರಲ್ರಿ. ನೋಡಿರಿ, ಎಷ್ಟು ನೀಟಾಗಿ ಬಂದೈತೆ ನೋಡಿರಿ ಕೊಬ್ಬರಿ. ಈ ಥರ ಉಂಡೆ ಮಾಡಿದ್ರೆ ಮಕ್ಳಿಗಂತೂ ಭಾಳ ಇಷ್ಟ ಆಕೈತ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. Take care, bye.